Hi hello friends, welcome to Music Lover Chaitumari YouTube channel. So ನಾ ಇವತ್ತು ಚಂದ್ರಗಿಗೆ ಬಂದೀವಿ, ನಮ್ಮ ಕಾಕುನ ಹತ್ತಕ್ಕೆ ಬಂದೀನಿ. ಹಂಗೆ ಚಂದ್ರಗಿಗೆ ಬಂದು ಅವ್ರ ಊರಾಗಿನ ದೇವಸ್ಥಾನಕ್ಕೆ ಅಡ್ಡಾಡಕತ್ತಿದ್ವಿ. ನಮ್ಮ ತಂಗಿ ಸಕ್ರ ಬಂದಾಳ. ನಮ್ಮ ತಂಗಿ ಅಂದ್ರೆ ನಮ್ಮ ಕಾಕನ ಮಗಳು ಚಂದ್ರಿಕಾ ಅಂಥೇಳಿ ಆಕಿ ಬಂದಾಳ ನನ್ನ ಜೊತೆಗೆ. ಇವತ್ತು ನಾವಿಬ್ಬರು ಸೇರಿ, ಅಕ್ಕ ತಂಗಿ ಸೇರಿ ಇಲ್ಲಿ ಶಿವಪಾರ್ವತಿ ಮಂದಿರ ಅಂತೈತಿ ಟೆಂಪಲ್, ಅಲ್ಲಿ ಬಂದೀವಿ. ಈಗ ದೇವ್ರಿಗೆ ನಮಸ್ಕಾರ ಮಾಡಿ ಭಾಳ ಮಂದಿ ಬಂದೀವಿ ನಾವು. ಅದಕ್ಕೆ ಇಲ್ಲಿ ಅಡ್ಡಾಡಕಂತ ನಾವ ಇಬ್ಬರ ಬಂದೀವಿ ಅಕ್ಕ ತಂಗಿ. ನೋಡ್ಬೇಕು, ಈಗೆಲ್ಲ ದೇವ್ರ ತೋರಿಸ್ತೀನಿ. ಇಲ್ಲಿ ನಮಸ್ಕಾರ ಮಾಡಿ ಮತ್ತು ಮುಂದಿನ ಪ್ರೊಸೆಸ್ನ ಎಲ್ಲ ತೋರಿಸ್ತೀನಿ. ಇದ ನೋಡ್ರಿ, ಇಲ್ಲಿ ಶಿವಪಾರ್ವತಿ ಮಂದಿರ ಅಂತೇಳಿ ಟೆಂಪಲ್ ಐತಿ. ಇದನ್ನ ಲಾಕ್ ಮಾಡ್ಯಾರ, ಆದ್ರೆ ನನಗೆ ಅಲ್ಲಿ ಒಳಗೆ ಹೋಗಕ್ಕೆ ಅವಕಾಶ ಇಲ್ಲ. ಹಂಗಾಗಿ ಇಲ್ಲೇ ನಿಂತು ವಿಡಿಯೋ ಮಾಡಾಕತ್ತೀನಿ ಇಲ್ಲಿ. ಇದು ನಮ್ಮ ನಾಲ್ಕು ಮಂದಿ ವಂಶವೃಕ್ಷ ಇದ್ದಂಗೆ ನೋಡ್ರಿ. ಈಕಿ ನಮ್ಮ ಆಯಿ, ನಮ್ಮ ಆಯಿ ಆಕಿ ಫಸ್ಟ್ ಚೊಚ್ಚಲ್ ಹೆಣ್ಣಾಡ್ದಾಳ. ಹಂಗಾಗಿ ನಮ್ಮ ಅವ್ವನು ಫಸ್ಟ್ ಚೊಚ್ಚಲ್ ನಾನು ಹೆಣ್ಣಾಡ್ದಾಳ. ನಾನು ಈಗ ಫಸ್ಟ್ ಚೊಚ್ಚಲಿಕ್ಕಿ ನನ್ನ ಮಗಳ ಹೆಣ್ಣಾಡ್ದೀನಿ. ಈಕೇನ ಹೆಣ್ಣು ಅಡಿತಾಳ ಗಂಡ ಅಡಿತಾಳ ಗೊತ್ತಿಲ್ಲ.
ಆಕೆ ಯಾರು ಕಂಡ್ರ?
ಆಯಿ, ನಿಮ್ಮ ಕಾಲ್ದಾಗ ಮೊದ್ಲಿನ ಕಾಲ್ದಾಗ ನೀವೆಲ್ಲ ಏನೇನೆಲ್ಲ ದಗ್ದ ಮಾಡ್ತಿದ್ರಿ?
ನಾವು ನಾವೇನು ಮಾಡೋಣ ಇವ ಇವೆಲ್ಲ ಈ ಸುಗ್ಗಿ ಬಂದಾಗ ಮುರಿಯೋದು, ಕೀಳೋದು, ಜೋಳ ಕೀಳೋದು, ಇಂಥದ್ದು ಮಾಡ್ತಿದ್ದೆವು.
ಹ್ಮ್ ಹಾಂ
ಜವಾರಿ ಎತ್ತಿ ಬಿಡಿಸೋದು.
ಹ್ಞೂ.
ಯವ್ವ, ನಿಮ್ಮ ಕಾಲ್ದಾಗ ನೀ ಏನ್ ಮಾಡ್ತಿದ್ದಿ?
ನಾವೇನಿಲ್ಲವ.
ನೀವೇನ್ ಮಾಡ್ತಿದ್ದಿಲ್ಲ? ಇಟ್ಟಂಗಿ ಬಟ್ಟೆಗತ್ತಿ ಹೋಗಿಯಲ್ಲ
ಇಂತಿವರೆ ಹೋಗಿ ಗಂಡ ಮನೆಗೆ ಬಂದಿಂದ.
ತವ್ರ ಮನ್ಯಾಗ?
ತವ್ರ ಮನೆಗೆ ಏನಿಲ್ಲ, ತಿಂದು ಅಡ್ಡಾಡಿ ಬಂದೆ.
ನಾನು ತವ್ರ ಮನ್ಯಾಗ ತಿಂದು ಅಡ್ಡಾಡೀನಿ.
ಹ್ಞೂ, ತಲೆಗೆ ಹಾಕ್ಯದಾಕಿ.
ಹ್ಮ್.
ನೂಲ್ತಿದ್ದೆವು, ಎಲ್ಲ ಕುರಿಗೆ ಹೋಗ್ತಿದ್ದೆವು, ಬರ್ತಿದ್ದೆವು.
ಇಲ್ಲಿ ಬಾ ಇಲ್ಲಿ.
ಮತ್ತು ಏನೆಲ್ಲ ಮಾಡಿದೆವು, ಬಾವಿ ಹೊತ್ತೆವು, ಮತ್ತು ಕಿನಾಲ್ ಹೊತ್ತೆವು, ಎಲ್ಲ ಆಗೈತಿ ದಗದ.
ಹ್ಮ್.
ಕೆರಿ ಒತ್ತಾರ.
ತ್ರಾಸ ಆಕ್ಕಿದ್ದಿಲ್ಲ ನಾಯಿ ನಿಮಗ?
ಆಗ ತ್ರಾಸಿಲ್ಲ. ಈಗ ನೋಡಿ ಕೂತ್ರೆ ಏಳಕ್ಕೆ ಬರೋದಿಲ್ಲ, ಕಾಲು ಹಿಡ್ಕೊರ, ನಡ ಹಿಡ್ಕೊರ.
ಹ್ಮ್.
ಈಗ ಆಗತ್ತೆ.
ನೀ ಇನ್ನ ಪಾಳ್ ನಿನ್ ಮಗಳಿಗೆ ಆಗಕತ್ತ ಇನ್ನ ಇಲ್ಲಿ.
ಅವು ಹೊಲದ ಹೊಲದವ್ರಿಗೆ ಕಾಲು ಇದು ಇರ್ಬೇಕು. ಎಲ್ಲಿ ಕುಂದಿರ್ತೀರಿ? ಕುಂದ್ರ.
ಏ ಊಟ ಮಾಡಿ.
ಸೊ ನೋಡ್ರಿ, ನಾನು ಈಗ ನಮ್ಮ ಕಾಕುವಾರ ಮನೆಯಿಂದ ಬಂದು ಬಸ್ ಒಳಗೆ ಜರ್ನಿ ಮಾ ಮುಗಿಸ್ಕೊಂಡು ಬಂದು ಸಿಕ್ಸ್ ತರ್ಟಿ ಆಗೈತಿ ಈಗ ಟೈಮ. ಸಿಕ್ಸ್ ತರ್ಟಿಗೆ ಇವಾಗ ಮನೆಗೆ ಬಂದು ರೀಚ್ ಆಗೀನಿ ನಮ್ಮ ಮನೆಗೆ. ಸೊ ಅದ್ರೊಳಗೆ ನಮ್ಮ ಸಂಪ್ರದಾಯ ನೋಡ್ರಿ, ನಮ್ಮ ಹೆಣ್ಮಕ್ಳ ಸಂಪ್ರದಾಯ ಅಂದ್ರೆ ಯಾರೇ ಆಗಲಿ ಮದ್ವೆ ಆದವರೇ ಇರಲಿ, ಇರ್ಲಾರ್ದರೇ ಇರಲಿ, ಮದ್ವೆ ಆದವ್ರು ಇರಲಿಲ್ಲ ಅಂದ್ರೆ ಹಂಗೆ ಹಣೆ ಮ್ಯಾಗ ಕುಂಕುಮ ಹಚ್ಚಿ ಅವ್ರ ಕೈಯಾಗ ಒಂದು ಜಂಪರ್ ಪೀಸ್ ಕೊಡ್ತಾರೆ. ಹಂಗೆ ನಮ್ಮ ಕಾಕು ಇವತ್ತು ನನಗೂ ಹಂಗೆ ಮಾಡ್ಯಾಳ. ನನ್ನ ಮದುವೆ ಆಗೈತಿ, ಅದಕ್ಕೋಸ್ಕರ ಮದ್ವೆ ಆದವ್ರಿಗೆಲ್ಲ ನಮ್ಮ ಹೆಣ್ಮಕ್ಳು ಹೆಂಗೆ ಮಾಡ್ತಾರಂದ್ರೆ ಹಣೆ ಮ್ಯಾಗ ಕುಂಕುಮ ಹಚ್ತಾರೆ, ಮೂಗ್ಬಟ್ಟಿಗೆ ಕುಂಕುಮ ಹಚ್ತಾರೆ, ಕೈಗೆಲ್ಲ ಬಳಿಗೆ ಕುಂಕುಮ ಹಚ್ತಾರೆ, ಮತ್ತು ಕೊಳ್ಳನ್ ತಾಳಿಗೆ ಕುಂಕುಮ ಹಚ್ತಾರೆ, ಮತ್ತು ಹಂಗೆ ಅರ್ಶಿನ ತೊಗೊಂಡು ಎರಡು ಗಲ್ಲಕ್ಕೆ ಹಚ್ತಾರೆ. ಅಂಥದ್ದೆಲ್ಲ ಮಾಡಿದ್ರು. ಇವತ್ತು ನನಗೆ ಖುಷಿ ಆತು. ನಮ್ಮ ಕಾಕು ಅವ್ರ ಊರಿಗೆ ಹೋಗಿ ಭಾಳ ಖುಷಿ ಆತು ನನಗೆ. ಹಂಗೆ ಫಂಕ್ಷನ್ ಇತ್ತು, ಒಂದು ಸಣ್ಣ ಫಂಕ್ಷನ್ ಮುಗಿಸ್ಕೊಂಡು ಈಗ ಬಂದೀವಿ. ಅದಕ್ಕೋಸ್ಕರ ನಮ್ಮ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿರಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡಿರಿ, ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. Thank you so much.